Hi, welcome back to my YouTube channel Sujatha Fashion. So ಇವಳೇನಪ್ಪ ಸ್ಯಾರಿನ ಇಟ್ಕೊಂಡು ಕೂತಿದ್ದಾಳೆ ಅನ್ಕೋತಿದ್ದೀರಾ? ಹೌದು, ಇವತ್ತು ಈ ಸ್ಯಾರಿನಲ್ಲಿ ನಾನು ಲಾಂಗ್ ಗೌನ್ನ ಯಾವ ರೀತಿಯಾಗಿ Cutting ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಅದು Stitching ಮಾಡಿದಾಗ ಯಾವ ರೀತಿ ಇರುತ್ತೆ ಅಂತ ನಾನು ಸೈಡಲ್ಲಿ ಸ್ಕ್ರೀನ್ ರೆಕಾರ್ಡ್ ಹಾಕಿರ್ತೀನಿ ನೋಡಿ. ಸೊ ರೆಡಿ ಆದಾಗ ಈ ಥರ ಅದು ಆಗಿದೆ. ಸೊ ನೋಡಿ, ಈ ಸ್ಯಾರಿನಲ್ಲಿ ನಾನು 2 ಮೀಟ್ರು ಬಟ್ಟೆಯಷ್ಟು ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ಇದು ನಮಗೆ ವೇಲ್ಗೋಸ್ಕರ. ವೇಲ್ ಇದೇ ಬಟ್ಟೆನಲ್ಲೇ ನಾನು ಬಾಡಿ ಪಾರ್ಟ್ ಕೂಡ ಕಟ್ ಮಾಡ್ಕೋತೀನಿ. ಯಾಕಂತಂದರೆ ಅದು ವಿಡ್ತು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಉಳಿದಿರೋ ಪಾರ್ಟ್ನೆಲ್ಲನೂ ನಾನು ಕೆಳಗಿನ ಪಾರ್ಟಿಗೆ ಯೂಸ್ ಮಾಡ್ತೀನಿ, ಅಂದರೆ ಲಾಂಗ್ ಸ್ಕರ್ಟ್ಗೋಸ್ಕರ. ನೋಡಿ, ಈಗ ನಾನು ಲೈನಿಂಗ್ ಕ್ಲಾತ್ನ ತೊಗೊಂಡಿದ್ದೀನಿ. ಲೈನಿಂಗ್ ಕ್ಲಾತಲ್ಲಿ ಬಾಡಿ ಪಾರ್ಟ್ನ ಕಟ್ ಮಾಡ್ಕೋತೀನಿ. ನೋಡ್ಕೊಳ್ಳಿ ನಿಮ್ಮ ಬಾಡಿ ಪಾರ್ಟು ನಿಮ್ಮದು ಎಷ್ಟೆಷ್ಟು ಸೈಜ್ ಇದೆ ಅಂತ. ಸೊ ನಾನಿಲ್ಲಿ 10 ಇಂಚು ಚೆಸ್ಟಲ್ಲಿ ತೊಗೊಂಡಿದ್ದೀನಿ. ಎಕ್ಸ್ಟ್ರಾ ಅಂದರೆ 8 ಇಂಚು ಚೆಸ್ಟು, ಹಾಗೆ 2 ಇಂಚು ಎಕ್ಸ್ಟ್ರಾ ತೊಗೊಂಡು 10 ಇಂಚು ಚೆಸ್ಟಲ್ಲಿ ತೊಗೊಂಡಿದ್ದೀನಿ. ಹಾಗೆ ಲೆಂತಲ್ಲಿ 14.5 ತೊಗೊಳ್ತಾ ಇದ್ದೀನಿ. ನೋಡ್ಕೊಳ್ಳಿ, ನಿಮ್ಮ ಬಾಡಿ ಅಳತೆಗೆ ನೀವು ತೊಗೊಳ್ಳಿ, ನಿಮ್ಮ ಅಥವಾ ಅಳತೆದಿದ್ದರೆ ಅಳತೆಗೆ ತೊಗೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು 6, ನಾನು ಇಲ್ಲಿ ಶೋಲ್ಡರ್ನ 6.5 ತೊಗೋತಿದ್ದೀನಿ. ಸೊ ಯಾಕಪ್ಪ ನೀವು 6.5 ತೊಗೋತೀರ, ಜಾಸ್ತಿ ಆಗತ್ತೆ ಅಂತ ಅನ್ಕೋತಿರ್ಬೋದು. ಯಾಕಂತಂದರೆ ನಾನು ಇದು ಟ್ರೆಂಡಿ ಆಗಿರೋ ಒಂದು ನೆಕ್ ಶೇಪ್ ಬರುತ್ತೆ ಗೊತ್ತಾ, ಈಗ ಬೇಕಾದರೆ ಸ್ಕ್ರೀನ್ ರೆಕಾರ್ಡಲ್ಲಿ ಹಾಕಿರ್ತೀನಿ ನೋಡ್ಬೋದು. ಈ ಥರ ನಾನು ನೆಕ್ ಇಡೋ ಸಲುವಾಗಿ ಇದನ್ನು ಶೋಲ್ಡ್ರನ್ನ ಜಾಸ್ತಿ ತೊಗೊಂಡಿದ್ದೀನಿ. 6.5 ತೊಗೊಂಡು ಆರ್ಮೋಲ್ ಎಲ್ಲ ಶೇಪ್ ಹಾಕ್ಕೊಂಡಿದ್ದೀನಿ. ಸೇಮ್ ಬ್ಲೌಸ್ಗೆ ಆರ್ಮೋಲ್ ಶೇಪ್ ಹಾಕ್ತೀವಲ್ಲ ಹಾಗೇ ಇಲ್ಲಿ ನೋಡ್ತಾ ಇರ್ಬೋದು, ನಾನು ನೆಕ್ಕನ್ನ 5 ಇಂಚು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ನೀವು ನೋಡಿಕೊಂಡು ತಗೊಳ್ಳಿ. ನೆಕ್ ಬಿಡ್ತನ ನಾನಿಲ್ಲಿ 4 ಇಂಚ್ ತೊಗೊಂಡಿದ್ದೀನಿ. ಹಾಗೆ ನೋಡಿ, ಈ ಥರದೊಂದು ಶೇಪ್ ಹಾಕ್ಕೊಂಡಿದ್ದೀನಿ. ಇಲ್ಲಿ 1.5ಗೆ ಮೇಲೆ ಪಾಯಿಂಟ್ ಹಾಕ್ಕೊಂಡು ಅದನ್ನು ಈ ಥರ ರೌಂಡಾಗಿ ಕರ್ವ್ ಶೇಪಲ್ಲಿ ಹಾಕ್ಕೊಂಡು ಕಟ್ ಮಾಡಿ ತೆಗಿತಾ ಇದ್ದೀನಿ. ಇಲ್ಲಿ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಇರುವಂಥದ್ದನ್ನು ಕಟ್ ಮಾಡ್ಕೋಬೇಕು, ಯಾಕಂದರೆ ಫಿಟ್ಟಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಸೊ ಈಗ ಇದನ್ನು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಬೇರೆ ಮಾಡಿಕೊಂಡು ಫ್ರಂಟ್ ನೆಕ್ಕಿಂದು ಕಟ್ ಮಾಡ್ಕೊಂಡ್ಬಿಡೋಣ. ನೋಡಿ, ಈ ಥರ ಶೇಪಲ್ಲಿ ಬರುತ್ತೆ ಇದು. ಡಿಸೈನ್ ರೆಡಿ ಆದಮೇಲೆ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ವೇರ್ ಮಾಡಿದ್ದೇನಲ್ವ, ತುಂಬ ಸಖತ್ತಾಗಿ ಕೂತಿದೆ. ನೋಡಿ, ಈ ರೀತಿಯಾಗಿ ರೆಡಿ ಆಯಿತು. ಸೊ ಇನ್ನು ಬ್ಯಾಕ್ ಪಾರ್ಟು ನಾನು 4 ಇಂಚು ಮಾರ್ಕ್ ಹಾಕ್ಕೊಂಡು ನೆಕ್ ಬಿಟ್ಟು ಇಲ್ಲಿ ಕೆಳಗಡೆಗೆ 2.5ಯಷ್ಟು ಮಾರ್ಕ್ ಹಾಕ್ಕೊಂಡು ಇದನ್ನು ನಾನು ನೆಕ್ಕನ್ನು ಹಾಕ್ಕೊಳ್ತೀನಿ. ಸೊ ಇಲ್ಲಿಂದ ಶೇಪ್ ಹಾಕಿದಲ್ಲಿಂದ 5.5 ಇಂಚಿಗೆ ಮತ್ತೊಂದು ಮಾರ್ಕ್ ಹಾಕ್ತೀನಿ. ಸೊ ಇಲ್ಲಿವರೆಗೆ ನಮ್ಮದು ಲಾಸ್ಟ್ ನೆಕ್ಕು. ಇಲ್ಲಿ ನೋಡಿ, ಈ ಥರ 4 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಇದನ್ನು ಈ ಥರ ಫ್ರೀ ಹ್ಯಾಂಡಲ್ಲೇ ರೌಂಡ್ ಶೇಪ್ ತಗೊಂಡು ಇದನ್ನು ಈ ರೀತಿಯಾಗಿ ತಗೊಳ್ತಿದ್ದೀನಿ ನೋಡಿ. ಫ್ರೀ ಹ್ಯಾಂಡಲ್ಲಿ ಇದಕ್ಕೇನು ಅಳತೆ ಕೇಳುವಂಥದ್ದೇನಿಲ್ಲ. ಸೊ ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಆಗಲ್ಲ, ಇಲ್ಲಾಂದರೆ ಕಡಿಮೆ ಬೇಕಂದರೆ ಕಡಿಮೆ ಆಗಲ್ಲ, ತೆಗೆಯೋದಷ್ಟೇ. ನೋಡಿ, ಬ್ಯಾಕ್ ಪಾರ್ಟ್ ಕೂಡ Cutting ಮಾಡ್ಕೊಂಡಿದ್ದೀನಿ. ಸೊ ಬ್ಯಾಕ್ ಪಾರ್ಟ್ ಕೂಡ ರೆಡಿ ಆಯಿತು. ಇವೆರಡನ್ನು ಇಟ್ಟು ಇನ್ನು ನಾನು ಆಗಲೇ ಇದನ್ನು ವೇಲ್ಗೋಸ್ಕರ ಬಟ್ಟೆ ಕಟ್ ಮಾಡ್ಕೊಂಡಿದ್ದೀನಿ ಸ್ಯಾರಿಲಿ. ಸೊ ಅದ್ರ ಮೇಲೆ ನೆಕ್ಕಲ್ಲಿ ಅಂದರೆ ವಿಡ್ತಲ್ಲಿ ಇರೋ ಕಡೆ ಇದನ್ನು ಇಟ್ಟು ಕಟ್ ಮಾಡ್ಕೋಬೇಕು. ಲೆಂತ್ ಇರೋ ಕಡೆ ಅಲ್ಲ, ವಿಡ್ತು ಜಾಸ್ತಿ ಇರುತ್ತೆ ಅಲ್ವಾ, ಸೊ ವಿಡ್ತ್ ಕಡೆ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ನೋಡಿ, ಇಲ್ಲೇನು ವಿಡ್ತ್ ಇದೆಯಲ್ವ, ಸೊ ಈ ಕಡೆ ವಿಡ್ತಲ್ಲಿ ಉದ್ದ ಇದ್ದಲ್ಲಿ ಕಟ್ ಮಾಡೋಕ್ಕೆ ಹೋಗಬೇಡಿ, ಉದ್ದ ಕಡಿಮೆ ಆಗಬಾರ್ದು ಯಾವತ್ತಿದ್ರೂ, ಲೆಂತ್ ಇರುತ್ತೆ ಇದು ಸ್ಯಾರಿ ಇರೋದ್ರಿಂದ. ನೋಡಿ, ಈ ಥರ ಇಟ್ಟು ಇದನ್ನು ಕಟ್ ಮಾಡ್ಕೋತೀನಿ. ಸಾರಿ, ಒಂದು ಸ್ವಲ್ಪ ಗಂಟ್ಲು ಕಿಚಿ ಕಿಚಿ ಆಗ್ತಾಯಿದೆ. ನೀವು ಕೂಡ ಸ್ಟಿಚ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ಇದು. ಈಗ ಟ್ರೆಂಡಲ್ಲಿ ಇರೋದು ಇದು ನೆಕ್ಕು. ನೋಡಿ, ಇದನ್ನು ಈಗ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದ್ರ ಹಾಗೆಯೇ ನೀವು ಬ್ಯಾಕ್ ಇದು ಫ್ರಂಟ್ ಕೂಡ ಕಟ್ ಮಾಡ್ಕೊಂಬಿಡಿ ಅಷ್ಟೇ, ಆಯಿತಾ. ಇದೇ ಇನ್ನೊಂದು ವಿಡ್ತ್ಗೆ ಇಟ್ಟು ಫ್ರಂಟ್ ಕೂಡ ಕಟ್ ಮಾಡ್ಕೊಂಬಿಟ್ರೆ ನಮ್ಮದು ಬ್ಯಾಕ್ ಫ್ರಂಟು ರೆಡಿ ಆಯಿತು. ಇದು ಉಳಿದಿದ್ದನ್ನು ನಾನು ವೆಲ್ ಮಾಡ್ಕೊಳ್ತೀನಿ. ಸೊ ನೋಡಿ, ಇಲ್ಲಿ ಬಟ್ಟೆ ಏನಿದೆ ಅಲ್ವಾ, ಇದನ್ನು ಎಷ್ಟು ಉಳಿತಲ್ವ ಅದನ್ನು ಫುಲ್ ಮಡಚಿ ಡಬಲ್ ಫೋಲ್ಡ್ ಮಾಡಿಕೊಂಡು ಇಟ್ಕೊಂಡಿದ್ದೆ ಮೊದಲಿಗೆ. ಅದನ್ನು ಈ ಥರ ತ್ರಿಕೋನ ಶೇಪಲ್ಲಿ ಹಾಕ್ಕೊಳ್ತಿದ್ದೀನಿ. ನೋಡಿ, ಈ ಥರ ತ್ರಿಕೋನ ಶೇಪಲ್ಲಿ ಹಾಕ್ಕೊಂಡು ಇದ್ರ ಮೇಲೆ ನಾವು ಅದನ್ನು ಮಾರ್ಕ್ ಹಾಕ್ಕೊಂಡು ಕಟ್ ಮಾಡಬೇಕಾಗತ್ತೆ. ಉಳಿದಿರುವಂಥ ಬಟ್ಟೆನೆಲ್ಲ ನಾನು ಇದಕ್ಕೆ ಯೂಸ್ ಮಾಡಿದ್ದೀನಿ. ಬರೀ 2 ಮೀಟ್ರ್ ಮಾತ್ರ ಬಟ್ಟೆನ ನಾನು ವೇಲ್ಗೋಸ್ಕರ ಕಟ್ ಮಾಡಿಟ್ಕೊಂಡಿದ್ದೀನಿ. ಸೊ ನೋಡಿ, ಈ ಥರ ತ್ರಿಭುಜ ಆಕಾರದಲ್ಲಿ ಇದನ್ನು ಇಟ್ಕೊಂಡಿದ್ದೀನಿ. ಇನ್ನು ಇಲ್ಲಿಂದ ನಾವು ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಇಟ್ಕೊಳ್ಳಿ. ಫೋಲ್ಡೆಡ್ ಆ ಸೈಡ್ ಇದೆ, ಓಪನ್ದು ನಮ್ಮ ಸೈಡ್ ಇರಬೇಕು.
ಇಟ್ಕೊಂಡು ಬರೋ ಹಾಗೆ ನಾವು ಕಟ್ ಮಾಡ್ಕೋಬೇಕು. ನೋಡಿ, ಇಲ್ಲಿಂದ 9 ಇಂಚಿಗೆ ಮಾರ್ಕ್ ಹಾಕೋಬೇಕು. 9 ಇಂಚ್ ಮಾರ್ಕ್ ಹಾಕ್ಕೊಂಡು ಅಲ್ಲಿಗೆ ನಾವು ಸೊಂಟದ ಅಳತೆನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿಗ ನಾನು ಸೊಂಟದ ಅಳತೆನ ಹಾಕ್ಕೊಂಡಿದ್ದೀನಿ. ಇಲ್ಲಿಂದ ನಮಗೆ ಲೆಂತು ಎಷ್ಟು ಬೇಕು ನೋಡಿಕೊಂಡು ಅಲ್ಲಿಗೆ ಮಾರ್ಕ್ ಹಾಕ್ಕೊಂಡು ಹೋಗಬೇಕು. ಸೊ ನೋಡಿ, ಇಲ್ಲಿಂದ 1 ಇಂಚಿಗೆ ಸ್ವಲ್ಪ ಡೌನಿಂಗ್ ತೊಗೋತೀನಿ, ಯಾಕಂತಂದರೆ ಅಲ್ಲಿ ಫ್ಲೇಯರ್ ಅನ್ನುವಂಥದ್ದು ಉದ್ದ ಬಂದುಬಿಡತ್ತೆ. ಸೊ ಹಾಗಾಗಿ ನೋಡಿ, ಈ ಥರ ನಿಮಗೆ ಎಷ್ಟು ಉದ್ದ ನೋಡಿಕೊಂಡು ಅದೇ ರೀತಿಯಾಗಿ ಈ ಥರ ರೌಂಡ್ ಶೇಪಲ್ಲಿ ಮಾರ್ಕ್ ಹಾಕ್ಕೊಂಡು ಅದನ್ನು ಕಟ್ ಮಾಡ್ಕೋಬೇಕು. ಇಲ್ಲಿ ಒಂದು ಸ್ವಲ್ಪ ಬಟ್ಟೆ ಕಡಿಮೆ ಆಗುತ್ತೆ. ಸೊ ಬಟ್ಟೆ ಕಡಿಮೆ ಆದಲ್ಲಿ ಬಟ್ಟೆನ ಕೊಡಬೇಕಾಗತ್ತೆ. ನೋಡಿ, ಇದನ್ನು ಕಟ್ ಮಾಡಿಕೊಂಡೆ. ಇದೊಂದು ಸ್ವಲ್ಪ ಬಾರ್ಡ್ರ್ ಇತ್ತು, ನನಗೆ ಚೆನ್ನಾಗಿ ಅನಿಸಲ್ಲ ಅಂತ ನಾನು ಬಾರ್ಡ್ರ್ ಕಟ್ ಮಾಡ್ಕೋತಿದ್ದೀನಿ. ನಿಮ್ಮದು ಬಾರ್ಡ್ರ್ ಇರಲಿಲ್ಲ ಅಂದರೆ ಡೈರೆಕ್ಟ್ ಹಾಗೇ ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ನೋಡಿ, ಇಲ್ಲಿ ಒಂದು ಸ್ವಲ್ಪ ಈ ಥರ ಬಟ್ಟೆನ ಕೊಡಬೇಕಾಗತ್ತೆ. ಇದಿಷ್ಟಾಗಿತ್ತು ಇವತ್ತಿನ ಕಟಿಂಗು. ಸೊ ಮುಂದಿನ ವಿಡಿಯೋದಲ್ಲಿ Stitching ತೋರಿಸ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಇದ್ರದ್ದು ಬಗ್ಗೆ ಇದ್ದಿದ್ದವ್ರಿಗೆ ಶೇರ್ ಮಾಡಿ, ಹಾಗೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಓಕೆ, ಬಾಯ್ ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.